ಹಳೆಯ ಪ್ರಶ್ನೆ ಪತ್ರಿಕೆ ಅನ್ನುವಾಗಿದ್ರೆ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆ 2 may 2025ರಂದು ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದು. ಈ ಉತ್ತರಗಳನ್ನು ಯಾರು ರೆಡಿ ಮಾಡಿದ್ದಾರೆ ಅಂತಂದರೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ಈ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿರ್ತಕ್ಕಂಥದ್ದು. ಈ ವಿಷಯ ಬಂದು ಅನ್ನುವಾಗಿದ್ರೆ ಅರ್ಥಶಾಸ್ತ್ರ, ಸಬ್ಜೆಕ್ಟ್ ಕೋಡ್ 22, ಮಾದರಿಯ ಉತ್ತರಗಳು ಇರ್ತಕ್ಕಂಥದ್ದು ಇವು. ಅಲ್ಲಿ ವಿಷಯದ ಸಂಕೇತ 22. ಹಾಗೆ ಇಲ್ಲಿ ಅಂಕಗಳು ಅನ್ನೋ ಹಾಗಿದ್ರೆ 1 5 into 1 equal to 5 ಅಂಕಗಳಿರ್ತಕ್ಕಂಥದ್ದು. ನೋಡಿ, ಭಾಗ ಎದಲ್ಲಿ ಕೇಳಿರ್ತಕ್ಕಂಥ ಬಹುತೇಕ ಒಂದು ಅಂಕದ ಪ್ರಶ್ನೆಗಳು. ಇದರಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯಿರಿ ಮತ್ತು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತಕ್ಕಂಥದ್ದು. ಅದರಲ್ಲಿ 4 ಏರಿಯಾಗಳು ಬರ್ತಕ್ಕಂಥದ್ದು. ನಾನು ಇವಾಗ ಭಾಗ ಎ ಅಲ್ರಿ ರೋಮನ್ ಅಂಕಿ 1 ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಈ ಪ್ರಶ್ನೆಯನ್ನು ಬಿಡಿಸ್ತಕ್ಕಂಥದ್ದು. ಪ್ರಶ್ನೆ ನಂಬರ್ 1, ಅನುಭೋಗಿಯ ಆದಾಯದಲ್ಲಿ ಹೆಚ್ಚಳವಾದಂತೆ ಈ ಸರಕುಗಳಿಗೆ ಬೇಡಿಕೆ ಹೆಚ್ಚಾಗುತ್ತದೆ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಎ ಕೆಳದರ್ಜೆ ಸರಕುಗಳು, ಬಿ ಸಾಮಾನ್ಯ ಸರಕುಗಳು, ಸಿ ಗಿಫನನ ಸರಕುಗಳು, ಡಿ ಬದಲಿ ಸರಕುಗಳು. ಇಲ್ಲಿ ಉತ್ತರ ಬಿ ಸಾಮಾನ್ಯ ಸರಕುಗಳು ಅಂತ ಸರಿಯಾಗಿರ್ತಕ್ಕಂಥ ಉತ್ತರ. ಎರಡನೇ ಪ್ರಶ್ನೆ, ಕಾಬ್ ಡಾಗ್ಲಾಸ್ ಉತ್ಪಾದನಾ ಬಿಂಬಕ. ಇಲ್ಲಿ ಎ ಕ್ಯೂ ಈಕ್ವಲ್ ಟು ಬ್ರ್ಯಾಕೆಟ್ದಲ್ಲಿ X comma X bracket close, B Q1 Q equal to X1 comma X2, C Q equal to X1 comma X2, B D Q equal to X ಬ್ರ್ಯಾಕೆಟಲ್ಲಿ X1 comma X2. ಇಲ್ಲಿ ಉತ್ತರ ಸರಿಯಾಗಿರ್ತಕ್ಕಂಥದ್ದು Q equal to X1 comma X2. ಈ ಕಾಬ್ ಡಾಗ್ಲಾಸ್ ಉತ್ಪಾದನಾ ಬಿಂಬಕ ಇರ್ತಕ್ಕಂಥದ್ದು. ಮೂರನೇದು, ಸರ್ಕಾರವು ಇಲ್ಲಿ ಏನು ಮಾಡ್ತಾ ಇದೆ ಅಂತಂದರೆ ಸರ್ಕಾರವು ಸರಕು ಮತ್ತು ಸೇವೆಯ ಬೆಲೆಗೆ ಕನಿಷ್ಠ ಮಿತಿಯನ್ನು ವಿಧಿಸುವುದು ಹೀಗೆನ್ನುತ್ತೇವೆ ಅಂತಂದರೆ ಅದರಲ್ಲಿ ಎ ಕನಿಷ್ಠ ಬೆಲೆ, ಬಿ ಗರಿಷ್ಠ ಬೆಲೆ, ಸಿ ಸಮತೋಲನ ಬೆಲೆ, ಡಿ ಬೆಲೆ ಅಂತಸ್ತು. ಇಲ್ಲಿ ಉತ್ತರ ಡಿ ಬೆಲೆ ಅಂತಸ್ತು ಸರಿಯಾಗಿರ್ತಕ್ಕಂಥ ಉತ್ತರವಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ನಾಲ್ಕನೇದು ನೋಡಿ, ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಗೆ ಸಮನಾಗಿರುವ ಬಿಂದುವಿನಲ್ಲಿ ಎ ಸಮತೋಲನವಿರುತ್ತದೆ, ಬಿ ಅಸಮತೋಲನವಿರುತ್ತದೆ, ಸಿ ಹೆಚ್ಚುವರಿ ಬೇಡಿಕೆ ಇರುತ್ತದೆ, ಹೆಚ್ಚುವರಿ ಪೂರೈಕೆ ಇರುತ್ತದೆ. ಅಂದರೆ ಉತ್ತರ ಎ ಸಮತೋಲನವಿರುತ್ತದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಪರಿಪೂರ್ಣ ಉದ್ಯೋಗ ಮಟ್ಟದ ಪರಿಸ್ಥಿತಿಯಲ್ಲಿ ಬೇಡಿಕೆಯು ಲಭ್ಯವಿರುವ ಉತ್ಪನ್ನಕ್ಕಿಂತ ಅಧಿಕವಾದಾಗ ಉಂಟಾಗುವ ಸನ್ನಿವೇಶವೇ ಎ ಅನಪ್ರಸರಣ, ಬಿ ಅತಿಪ್ರಸರಣ, ಸಿ ಸ್ಥಿರೀಕರಣ, ಡಿ ಸ್ಥಗಿತತೆಯ ಹಣದುಬ್ಬರ. ಇಲ್ಲಿ ಉತ್ತರ ಬಿ ಅತಿಪ್ರಸರಣ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ನೋಡಿ, ಈಗ ಇಲ್ಲಿ ಬಹು ಆಯ್ಕೆಯಲ್ಲಿ 5ಕ್ಕೆ 5 ಉತ್ತರಗಳನ್ನಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ರೋಮನ್ ಅಂಕಿ 2 ಅಲ್ಲಿ ಆವರಣದಲ್ಲಿರುವ ಸರಿಯಾದ ಉತ್ತರವನ್ನು ಖಾಲಿ ಬಿಟ್ಟ ಸ್ಥಳ ಭರ್ತಿ ಮಾಡಿ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಕೂಡ 5 × 1 = 5 ಮಾರ್ಕ್ಸ್ ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಪ್ರಶ್ನೆ ನಂಬರ್ 6, ಸಂಪನ್ಮೂಲಗಳ ಕೊರತೆಯು ಡ್ಯಾಶ್ ಸಮಸ್ಯೆಗಳಿಗೆ ಹುಟ್ಟು ಹಾಕುತ್ತದೆ ಅಂತಂದರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಆಯ್ಕೆ. ಏಳನೇದು, ಬದಲಾಗುವ ಆದಾನದ ಪ್ರತಿ ಘಟಕದ ಉತ್ಪನ್ನವನ್ನು ಡ್ಯಾಶ್ ಎಂದು ವ್ಯಾಖ್ಯಾನಿಸಲಾಗಿದೆ ಅಂತಂದರೆ ಇಲ್ಲಿ ಸರಾಸರಿ ಉತ್ಪನ್ನ. ಎಂಟನೇದು ನೋಡಿ, M1 ಮತ್ತು M2ಗಳ ಡ್ಯಾಶ್ ಎಂದು ಕರೆಯುತ್ತೇವೆ ಅಂತಂದರೆ ಇಲ್ಲಿ ಉತ್ತರ ಸಂಕುಚಿತ ಹಣ ಅಂತ ಕರೀತೇವೆ ನಾವು. ಯಾವ ಹಣ ರೀ? ಸಂಕುಚಿತ ಹಣ. ಅದೇ ರೀತಿಯಾಗಿ ಒಂಬತ್ತನೇದು, ಕಂದಾಯ ಕೊರತೆ ಈಕ್ವಲ್ ಟು ಕಂದಾಯ ವೆಚ್ಚ ಮೈನಸ್ ಡ್ಯಾಶ್ ಅಂತಂತಂದರೆ ಇಲ್ಲಿ ಕಂದಾಯ ಸ್ವೀಕೃತಿ. ಕಂದಾಯ ಸ್ವೀಕೃತಿ ಸರಿಯಾಗಿರ್ತಕ್ಕಂಥ ಉತ್ತರ. ಹತ್ತನೇದು, ದೇಶೀಯ ಕರೆನ್ಸಿ ರೂಪದಲ್ಲಿ ವಿದೇಶಿಯ ಕರೆನ್ಸಿ ಬೆಲೆಗಳು ಹೆಚ್ಚಾಗುವುದನ್ನು ದೇಶೀಯ ಕರೆನ್ಸಿಯ ಡ್ಯಾಶ್ ಎಂದು ಕರೆಯುತ್ತೇವೆ ಅಂತಂತಂದರೆ ಇಲ್ಲಿ ಉತ್ತರ ಕುಗ್ಗುವಿಕೆ ಆಗಿರ್ತಕ್ಕಂಥದ್ದು. ಈ ರೀತಿ ಖಾಲಿ ಬಿಟ್ಟ ಸ್ಥಳದಲ್ಲಿ ತುಂಬಿರ್ತಕ್ಕಂಥದ್ದು. 5 ಪ್ರಶ್ನೆಗಳಿಗೆ 5 ಉತ್ತರ ಒಂದೊಂದು ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈಗ ಪ್ರಶ್ನೆ ಮೂರನೇರಲ್ಲಿ ಹೊಂದಿಸಿ ಬರೆಯಿರಿ ಅಂತ ಕ್ವಶನ್ ಕೇಳಿರ್ತಕ್ಕಂಥದ್ದು. ಇಲ್ಲಿ ಕೂಡ 5 into 1 equal to total 5 marks ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ತಾವುಗಳನ್ನು ಈ ಒಂದು ಹೊಂದಿಸಿ ಬರೆಯೋದ್ರಲ್ಲಿ ಅನ್ನೋ ಹಾಗಿದ್ರೆ ಇಲ್ಲಿ ನೋಡಿ, 11ರಲ್ಲಿ ಎ ಪೈ ಅಂತಂತಂದರೆ ಇದು ಏನು ಸೂಚಿಸ್ತದೆ ಅಂತಂದರೆ ಲಾಭವನ್ನು ಸೂಚಿಸ್ತಕ್ಕಂಥದ್ದು. ಇದರ ಉತ್ತರ TR minus TC. TR ಅಂದರೆ ಟೋಟಲ್ ರೆವಿನ್ಯೂ ಮೈನಸ್ TC ಅಂತಂದರೆ ಟೋಟಲ್ ಕಾಸ್ಟ್. ಅಂದರೆ ಒಟ್ಟು ಆದಾಯದಲ್ಲಿ ಒಟ್ಟು ವೆಚ್ಚವನ್ನು ಕಳೆದಾಗ ನಮಗೆ ಸಿಗ್ತಕ್ಕಂಥ ಆನ್ಸರೇ ಪೈ ಅಂತಕ್ಕಂಥದ್ದು ಅಥವಾ ಲಾಭ ಅಂತಕ್ಕಂಥದ್ದು. ಬಿ ಆಡಮ್ ಸ್ಮಿತ್. ಆಡಮ್ ಸ್ಮಿತ್ ಅವರು ಒಂದು ಗ್ರಂಥ ಬರೀತಾರೆ, ಅದರ ಹೆಸರು ಕೇಳಿರ್ತಕ್ಕಂಥ ಪ್ರಶ್ನೆ ಇದೆ. ಕಾಣದ ಕೈ ಕಾರ್ಯಾಚರಣೆ ಇದು ಯಾವಾಗ ಆಗ್ತದೆ ಅಂತಂತಂದರೆ ಪರಿಪೂರ್ಣ ಪೈಪೋಟಿಯಲ್ಲಿ ಮಾರುಕಟ್ಟೆಯಲ್ಲಿ ಈ ಸನ್ನಿವೇಶವನ್ನು ಉದ್ಭವವಾಗುತ್ತದೆ ಅಂತ ಆಡಮ್ ಸ್ಮಿತ್ ಅವರು ಹೇಳಿರ್ತಕ್ಕಂಥದ್ದು. ಸಿ ತಪಸಿಲು ಪಟ್ಟಿ, ದಾಸ್ತಾನಿನ ತಪಸಿಲು ಪಟ್ಟಿ ಅಂತಂತಂದರೆ ಇಲ್ಲಿ ದಾಸ್ತಾನಿನ ಚಲಕ ಸರಿಯಾಗಿರ್ತಕ್ಕಂಥ ಉತ್ತರ. ಅದೇ ರೀತಿ ಹೆಚ್ಚುವರಿ ಬೇಡಿಕೆಯು ಏನಾಗಿರ್ತಂದರೆ ಇಲ್ಲಿ ಐದನೇದು ದೀರ್ಘಾವಧಿಯಲ್ಲಿ ಬೆಲೆಗಳ ಏರಿಕೆಗೆ ಕಾರಣವಾಗುತ್ತದೆ. ಇದು ನಿರ್ವಹಣಾ ಹೊಂದಾಣಿಕೆ ಅಂತಂತಂದರೆ ಇಲ್ಲಿ ಡರ್ಟಿ ಹೊಂದಾಣಿಕೆ ಆಗಿರ್ತಕ್ಕಂಥದ್ದು. ಹೀಗೆ ಇದು ಕೂಡ ತಮಗೆ ಒಂದು ಅಂಕದಲ್ಲಿ ಹೊಂದಿಸಿ ಬರೆಯವಾಗಿರ್ತಕ್ಕಂಥದ್ದು. ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ ನಾಲ್ಕನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವ್ಯಾಖ್ಯೆ ಅಥವಾ ಪದದಲ್ಲಿ ಉತ್ತರಿಸಿ ಅಂತ ಕೇಳಿರ್ತಕ್ಕಂಥದ್ದು. ಇಲ್ಲಿ ಕೂಡ 5 into 1 equal to 5 marks ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಪ್ರಶ್ನೆ ಕೇಳಿರ್ತಕ್ಕಂಥದ್ದು 12ನೇದು, ಬೇಡಿಕೆ ಎಂದರೇನು ಅಂತ ನೋಡಿ. ಉತ್ತರ, ಒಬ್ಬ ಅನುಭೋಗಿಯು ತನ್ನ ನಿರ್ದಿಷ್ಟ ಆದಾಯ ಮತ್ತು ಸರಕುಗಳ ಬೆಲೆಯಲ್ಲಿ ಕೊಂಡುಕೊಳ್ಳಲು ಬಯಸುವ ಮತ್ತು ಸಾಮರ್ಥ್ಯವಿರುವ ಸರಕುಗಳ ಪ್ರಮಾಣವನ್ನು ನಾವು ಬೇಡಿಕೆ ಎಂದು ಕರೆಯುತ್ತೇವೆ. 13ನೇ ಪ್ರಶ್ನೆ, ತಂತ್ರಜ್ಞಾನ ಪ್ರಗತಿಯಿಂದ ಉದ್ಯಮಿ ಘಟಕದ ಪೂರೈಕೆ ರೇಖೆಯು ಯಾವ ಕಡೆಗೆ ಪಲ್ಲಟಗೊಳ್ಳುತ್ತದೆ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇಲ್ಲಿ ಯಾವ ಕಡೆಗೆ ಪಲ್ಲಟಗೊಳ್ಳುತ್ತದೆ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಅದಕ್ಕೆ ಉತ್ತರ, ತಂತ್ರಜ್ಞಾನ ಉದ್ಯಮಿ ಘಟಕದ ಪೂರೈಕೆಯು ರೇಖೆಯು ಬಲಗಡೆ ಪಲ್ಲಟಗೊಳ್ಳುತ್ತದೆ ಅಂತ ಇಲ್ಲಿ ಪ್ರಶ್ನೆ ಉತ್ತರ ಇರ್ತಕ್ಕಂಥದ್ದು. 14ನೇದು, ರಫ್ತುಗಳ ಅರ್ಥ ನೀಡಿ ಅಂತಂದರೆ ಸ್ವದೇಶವು ಅಂತಂದರೆ ನಮ್ಮ ದೇಶ ಜಗತ್ತಿನ ಇತರೆ ರಾಷ್ಟ್ರಗಳಿಗೆ ಸರಕು ಮತ್ತು ಸೇವೆಗಳನ್ನು ಮಾರುವುದಕ್ಕೆ ರಫ್ತು ಎಂದು ಕರೆಯಲಾಗುತ್ತದೆ. ಹಾಗೆ 15ನೇ ಪ್ರಶ್ನೆ ನೋಡಿ, ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯವನ್ನು ಹೇಗೆ ಪಡೆಯುತ್ತೇವೆ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಇದಕ್ಕೆ ಉತ್ತರ, ವೈಯಕ್ತಿಕ ವರಮಾನದಲ್ಲಿ ವೈಯಕ್ತಿಕ ತೆರಿಗೆ ಪಾವತಿಗಳು ಮತ್ತು ತೆರಿಗೆತರ ಪಾವತಿಗಳನ್ನು ಕಳೆದರೆ ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯವನ್ನು ಪಡೆಯುತ್ತೇವೆ ಅಂತ ಹೇಳಿರ್ತಕ್ಕಂಥ ಉತ್ತರ. ಇದಕ್ಕೆ ನೋಡಿ, ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯ ಇದಕ್ಕೆ ಸಮನಾಗಿರ್ತಕ್ಕಂಥದ್ದು PI minus ವೈಯಕ್ತಿಕ ತೆರಿಗೆ ಪಾವತಿಗಳು ಮತ್ತು ತೆರಿಗೇತರ ಪಾವತಿಗಳು. ಅಂದರೆ ಡೈರೆಕ್ಟು ಟ್ಯಾಕ್ಸು ಮತ್ತು ಇಂಡೈರೆಕ್ಟ್ ಟ್ಯಾಕ್ಸ್ಗಳನ್ನು ಕೂಡ ನಾವು ಒಬ್ಬ ವ್ಯಕ್ತಿಯ ಆದಾಯದಲ್ಲಿ ಮೈನಸ್ ಮಾಡಿದೆವು ಅಂತಂತಂದರೆ ಅವಾಗ ನಮಗೆ ಸಿಗ್ತಕ್ಕಂಥದ್ದು ವೈಯಕ್ತಿಕ ವೆಚ್ಚ ಮಾಡಬಹುದಾದ ಆದಾಯ ಪಡೆಯುತ್ತೇವೆ. ನೆಕ್ಸ್ಟ್ 16ನೇ ಪ್ರಶ್ನೆ ಬಂದ್ಬಿಟ್ಟು ಏನಿದೆ ವಿದ್ಯಾರ್ಥಿಗಳು, PRBMA ಅಂತ ಇದರ ವಿಸ್ತೃತ ರೂಪ ಬರೆಯರಿ ಅಂತ ಕೇಳಿರ್ತಕ್ಕಂಥದ್ದು. ಇಲ್ಲಿ ನೋಡಿ, ಈ Fiscal Responsibility and Budget Management Act ಅಂತ ಅಂದರೆ ಇದರ ಕನ್ನಡದಲ್ಲಿ ಕೋಶೀಯ ಜವಾಬ್ದಾರಿ ಮತ್ತು ಬಜೆಟ್ ನಿರ್ವಹಣೆ ಕಾಯ್ದೆ ಆಗಿರ್ತಕ್ಕಂಥದ್ದು. ಇದು ಒಂದು ಅಂಕದ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಇಲ್ಲಿವರೆಗೆ ಇವೆಲ್ಲ ಕೂಡ ಒಂದು ಅಂಕದ ಪ್ರಶ್ನೆಗಳಾಗಿರ್ತಕ್ಕಂಥದ್ದು. ಹೀಗೆ ರೋಮನ್ ಅಂಕಿ 5ರಲ್ಲಿ ಕೆಳಗಿನ ಯಾವುದಾದ್ರೂ 6 ಪ್ರಶ್ನೆಗಳಿಗೆ ಸುಮಾರು 4 ವ್ಯಾಖ್ಯೆಗಳಲ್ಲಿ ಉತ್ತರಿಸಿರಿ ಅಂತ ಪ್ರಶ್ನೆ ಕೇಳಿದೆ. ಇಲ್ಲಿ 6 × 2 = 12 ಅಂದರೆ 12 ಮಾರ್ಕ್ಸ್ಗಳನ್ನು ಈ ಏರಿಯಾದಲ್ಲಿ ಇರ್ತಕ್ಕಂಥದ್ದು. ಈ ಏರಿಯಾದಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ವಿದ್ಯಾರ್ಥಿಗಳ 2 ಮಾರ್ಕ್ಸ್ಗಳನ್ನು ನಮಗೆ ಸಿಗ್ತಕ್ಕಂಥದ್ದು, ತಾವುಗಳನ್ನು ತಿಳ್ಕೊಳ್ಬೇಕು.
ಪ್ರಶ್ನೆ ನಂಬರ್ 17, ಮೂಲ ಆರ್ಥಿಕ ಚಟುವಟಿಕೆಗಳನ್ನು ಪಟ್ಟಿ ಮಾಡಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಮೂಲ ಆರ್ಥಿಕ ಚಟುವಟಿಕೆಗಳು, ಅದರಲ್ಲಿ ಉತ್ತರ ಅನುಭೋಗ, ಉತ್ಪಾದನೆ, ವಿತರಣೆ ಮತ್ತು ವಿನಿಮಯ. ಇಷ್ಟು ಮಾತ್ರ ತಾವು ಎಕ್ಸಾಮ್ದಲ್ಲಿ ಬರಿಬೇಕು, 2 ಅಂಕ ಇರುವ ಕಾರಣಕ್ಕಾಗಿ. ಅದೇ ರೀತಿಯಾಗಿ 18ನೇ ಪ್ರಶ್ನೆ, ಅನುಭೋಗಿಯ ವರ್ತನೆಯನ್ನು ವಿವರಿಸುವ 2 ವಿಧಾನಗಳನ್ನು ಹೆಸರಿಸಿ ಅಂತ ಕೇಳಿರ್ತಕ್ಕಂಥದ್ದು. ಇಲ್ಲಿ ಅದರಲ್ಲಿ ಒಂದನೇದು ಎ ಸಂಖ್ಯಾಸೂಚಕ ತುಷ್ಟಿಗುಣ ವಿಶ್ಲೇಷಣೆ, ಬಿ ಸ್ಥಾನದರ್ಶಕ ತುಷ್ಟಿಗುಣ ವಿಶ್ಲೇಷಣೆ. ಇಲ್ಲಿ 2 ಬರೆದ್ರೆ ಇಲ್ಲಿ ಕೂಡ ತಮಗೆ 2 ಮಾರ್ಕ್ಸ್ಗಳನ್ನು ಸಿಗ್ತಕ್ಕಂಥದ್ದು ವಿದ್ಯಾರ್ಥಿಗಳೇ. ಪ್ರಶ್ನೆ ನಂಬರ್ 19ನೇದು, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೆ ಏನೆಂದು ಅರ್ಥೈಸುವಿರಿ, ಅದರ ಸೂತ್ರ ಬರೆಯಿರಿ ಅಂತ ಪ್ರಶ್ನೆ ಕೇಳಿರ್ತಕ್ಕಂಥದ್ದು. ಉತ್ತರ, ಒಂದು ಸರಕಿನ ಬೇಡಿಕೆಯು ಅದರ ಬೆಲೆಯಲ್ಲಿನ ಬದಲಾವಣೆ ಅನುಗುಣವಾಗಿ ಪ್ರತಿಕ್ರಿಯಿಸುವುದನ್ನು ಮಾಪನ ಮಾಡುವ ಪರಿಕಲ್ಪನೆಯನ್ನು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವವಾಗಿದೆ. ಇದನ್ನು ಈ ಕೆಳಗಿನ ಸೂತ್ರದ ಮೂಲಕ ಲೆಕ್ಕ ಹಾಕಬಹುದು. ಇಲ್ಲಿ ನೋಡಿ, ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಈಕ್ವಲ್ ಟು ಸರಕಿನ ಬೇಡಿಕೆಯಲ್ಲಾದ ಶೇಕಡಾವಾರು ಬದಲಾವಣೆ ಭಾಗಿಸು ಸರಕಿನ ಬೆಲೆಯಲ್ಲಿನ ಶೇಕಡಾವಾರು ಬದಲಾವಣೆ, ಅಥವಾ ಈ ಸೂತ್ರ ED ಅಂತಂದರೆ electricity demand equal to change the quantity divided by change the price into price divided by quantity ಅಂತ ಈ ರೀತಿ ಆದರೂ ಕೂಡ ನೀವು ಏನು ಈ ಸೂತ್ರ ಪ್ರಕಾರ ಬರೀಬಹುದು. ಓಕೆ, ನೆಕ್ಸ್ಟ್ ಪ್ರಶ್ನೆ 20ನೇದು, ಅಲ್ಪಾವಧಿ ಮತ್ತು ದೀರ್ಘಾವಧಿಯ ಪರಿಕಲ್ಪನೆಗಳನ್ನು ಅರ್ಥ ನೀಡಿ ಅಂತಂದರೆ short term and long term concept ಬಗ್ಗೆ ನೀವು ಅರ್ಥ ನೀಡಿ ಅಂತ ಕೇಳಿರ್ತಕ್ಕಂಥದ್ದು. ನೋಡಿ, ಅಲ್ಪಾವಧಿಯಲ್ಲಿ ಉದ್ಯಮಿ ಘಟಕಗಳು ಎಲ್ಲ ಆದಾನಗಳನ್ನು ಬದಲಾಯಿಸುವುದಿಲ್ಲ. ಎರಡು ಉತ್ಪಾದನಾಂಗಗಳಲ್ಲಿ ಒಂದನ್ನು ಶ್ರಮ ಉತ್ಪಾದನಾಂಗ ಅಥವಾ ಬಂಡವಾಳ ಉತ್ಪಾದನಾಂಗಗಳನ್ನು ಎರಡು ಬದಲಾಯಿಸಲು ಸಾಧ್ಯವಿಲ್ಲ. ಇಲ್ಲಿ ಅಲ್ಪಾವಧಿಯಲ್ಲಿ ಎರಡೇ ಎರಡು ಉತ್ಪಾದನಾಂಗಗಳು ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ, ಶ್ರಮ ಉತ್ಪಾದನಾಂಗ ಮತ್ತು ಬಂಡವಾಳ ಉತ್ಪಾದನಾಂಗ. ಆದ್ದರಿಂದ ಅದು ಅಲ್ಪಾವಧಿಯಲ್ಲಿ ಸ್ಥಿರವಾಗಿರುತ್ತವೆ.
ಉತ್ಪನ್ನ ಮಟ್ಟವನ್ನು ಬದಲಿಸುವ ಸಲುವಾಗಿ ಉದ್ಯಮಿ ಘಟಕವು ಇನ್ನೊಂದು ಉತ್ಪಾದನಾಂಗಗಳ ಮಾತ್ರ ಬದಲಾಯಿಸಬಹುದು, ಇನ್ನೊಂದು ಉತ್ಪಾದನಾಂಗ ಮಾತ್ರ ಬದಲಾಯಿಸಬಹುದು ಅಂತ ಅಲ್ಪಾವಧಿಯಲ್ಲಿ. ಆದರೆ ಇವೆರಡು ಉತ್ಪಾದನಾಂಗಗಳು ಬದಲಾಯಿಸಲಿಕ್ಕೆ ಸಾಧ್ಯವಿಲ್ಲ. ಆದರೆ ದೀರ್ಘಾವಧಿಯಲ್ಲಿ ಎಲ್ಲ ಉತ್ಪಾದನಾಂಗಗಳನ್ನು ಬದಲಾಯಿಸಬಹುದು. ದೀರ್ಘಾವಧಿಯಲ್ಲಿ ಒಂದು ಉದ್ಯಮಿ ಘಟಕವು ವಿಭಿನ್ನ ಮಟ್ಟದ ಉತ್ಪನ್ನಗಳನ್ನು ಉತ್ಪಾದಿಸಲು ಎರಡು ಆದಾನಗಳು ಏಕಕಾಲದಲ್ಲಿ ಬದಲಾಯಿಸಬಹುದು. ಆದುದರಿಂದ ದೀರ್ಘಾವಧಿಯಲ್ಲಿ ಸ್ಥಿರ ಆದಾನಗಳು ಇರುವುದಿಲ್ಲ ಅಂತ ಉತ್ತರ ಇದೆ. ಅದೇ ರೀತಿಯಾಗಿ 21ನೇ ಪ್ರಶ್ನೆ, ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ ಅಂತ ಪ್ರಶ್ನೆ ಇದೆ. ಉತ್ತರ, ಶ್ರಮದ ಬೇಡಿಕೆ ಮತ್ತು ಪೂರೈಕೆಗಳ ಸಮತೋಲನ ಸ್ಥಿತಿಯಲ್ಲಿದ್ದಾಗ, ಅಂದರೆ ಶ್ರಮದ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಒಂದನ್ನೊಂದು ಛೇದಿಸಿದ್ದಾಗ ಕೂಲಿ ದರವನ್ನು ನಿರ್ಧಾರವಾಗುತ್ತದೆ ಅಂತಕ್ಕಂಥದ್ದು ಇದಕ್ಕೆ ಉತ್ತರವಾಗಿರ್ತಕ್ಕಂಥದ್ದು. ಹಾಗೆ 22ನೇ ಪ್ರಶ್ನೆ, ವರ್ಗಾವಣೆ ಪಾವತಿ ಎಂದರೇನೋ ಒಂದು ಉದಾಹರಣೆ ಕೊಡಿ ಅಂತ. ಸರ್ಕಾರ ಮತ್ತು ಉದ್ಯಮಿ ಘಟಕಗಳಿಂದ ಕುಟುಂಬಗಳು ಪಡೆಯುವ ಪಾವತಿಗಳನ್ನು ವರ್ಗಾವಣೆ ಪಾವತಿಗಳು ಎನ್ನುತ್ತೇವೆ. ಇಲ್ಲಿ ನಿಮಗೆ ನೋಡಿ, ಸರ್ಕಾರ ಆಗಿರ್ಬೋದು ಮತ್ತು ಉದ್ಯಮಿಗಳಾಗಿರ್ಬೋದು, ಅವರು ಕುಟುಂಬಗಳಿಂದ ಪಡೆಯುವ ಪಾವತಿಗಳಂತಂದರೆ ಇಲ್ಲಿ ಕುಟುಂಬಗಳು ಏನೇನು ಸರಕುಗಳನ್ನು ತಗೊಳ್ತದೋ ಅದಕ್ಕೆ ಕೊಡ್ತಕ್ಕಂಥ ಪಾವತಿಗಳನ್ನು ನಾವು ವರ್ಗಾವಣೆ ಪಾವತಿಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಬಹುಮಾನಗಳು, ಉಡುಗೊರೆಗಳು, ವಿದ್ಯಾರ್ಥಿ ವೇತನಗಳು ಮತ್ತು ಪಿಂಚಣಿಗಳು. ಇವು ಏನು ಮಾಡ್ತಾಯಿದೆ ಅಂತಂದರೆ ಸರ್ಕಾರ ಈ ಕುಟುಂಬಗಳಿಗೆ ಕೊಡ್ತಕ್ಕಂಥ ಪಾವತಿಗಳಿಗೆ ನಾವು ವರ್ಗಾವಣೆಗಳಂತ ಕರೆಯುತ್ತೇವೆ. ಹಾಗೆ 23ನೇ ಪ್ರಶ್ನೆ, ನೈಜ GDP ರೂಪಾಯಿ 1100 ಮತ್ತು ನಾಮಮಾತ್ರ GDP ರೂಪಾಯಿ 1650 ಆದರೆ GDPಯ ಅನಪ್ರಸರಣ ಲೆಕ್ಕ ಮಾಡಿ ಅಂತ ಕೇಳಿರ್ತಕ್ಕಂಥದ್ದು. GDP ಅನಪ್ರಸರಣ ಉತ್ತರದಲ್ಲಿ nominal GDP and real GDP. ಈ ನಾಮಿನಲ್ GDP ಅಂತಂತಂದರೆ ಇಲ್ಲಿ ನಾಮ ಮಾತ್ರ ಅಂತಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆ 1650, ಹಾಗೆ ರಿಯಲ್ GDP 1100. ಇವೆರಡನ್ನು ನಾವು ಭಾಗಿಸುವುದರ ಮುಖಾಂತರ ಈಕ್ವಲ್ ಟು 1.5 ಬರ್ತದೆ ಅನ್ಸರ. ಆ ಕಾರಣಕ್ಕಲ್ಲಿ GDPಯ ಅನಪ್ರಸರಣ ಈಕ್ವಲ್ ಟು 1.5 ಸರಿಯಾಗಿರ್ತಕ್ಕಂಥ ಉತ್ತರ. ಇದನ್ನು ಈ ರೀತಿ ಆದರೂ ಕೂಡ ನಾವು ನೋಡಿ, GDP ಅನಪ್ರಸರಣ equal to 1.5 into 100 equal to 150 ಪರ್ಸೆಂಟೇಜ್ದಲ್ಲಿ ಆಗ್ತದೆ. ಅಂದರೆ GDP 50%ರಷ್ಟು ಏನಾಗಿದೆ ಅಂತಂದರೆ ಹೆಚ್ಚಾಗಿದೆ ಅಂತಕ್ಕಂಥದ್ದು. ಈ GDP ನೈಜ GDPಗೂ ಮತ್ತು ನಾಮಮಾತ್ರ GDPಯ ನಡುವಿನ ವ್ಯತ್ಯಾಸವನ್ನು ಒಂದು 50%ದಷ್ಟು ಹೆಚ್ಚಾಗಿದೆ ಅಂತ ಹೇಳ್ಬೋದು. ಹಾಗೆ 24ನೇ ಪ್ರಶ್ನೆ, ಹಣದ ಯಾವುದಾದರೂ ಎರಡು ಕಾರ್ಯಗಳನ್ನು ಬರೆಯಿರಿ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆಯಾಗಿದೆ. ಅದರಲ್ಲಿ ವಿದ್ಯಾರ್ಥಿಗಳು ಈ ಹಣದ ಎರಡು ಕಾರ್ಯಗಳಲ್ಲಿ ತಾವುಗಳನ್ನು ಒಂದನೇದು ಏನನ್ನು ಹೋಗಿದ್ರೆ ವಿನಿಮಯ ಮಾಧ್ಯಮವಾಗಿ ಕೆಲಸ ಮಾಡ್ತದೆ ಹಣ, ಎರಡನೇದು ಮೌಲ್ಯ ಸಂಗ್ರಾಹಕ, ಮೂರನೇದು ಮೌಲ್ಯ ಮಾಪನ ಸಾಧನ, ನಾಲ್ಕನೇದು ಮೌಲ್ಯ ವರ್ಗಾವಣೆ ಸಾಧನ. ಇದರಲ್ಲಿ ಯಾವುದಾದ್ರೂ ಕೂಡ ತಾವುಗಳನ್ನು ಎರಡು ಬರಿಬಹುದಾಗಿರ್ತಕ್ಕಂಥದ್ದು. ಹಾಗೆ ಕ್ವಶನ್ ನಂಬರ್ 25ನೇದು, ಹೂಡಿಕೆ ಗುಣಕ ಅರ್ಥ ನೀಡಿ ಮತ್ತು ಅದರ ಸೂತ್ರವನ್ನು ಬರೆಯಿರಿ ಅಂತ ಕೇಳಿರ್ತಕ್ಕಂಥ ಪ್ರಶ್ನೆ. ಪ್ರಾರಂಭದ ಸ್ವಾಯತ್ತ ವೆಚ್ಚದಲ್ಲಿನ ಹೆಚ್ಚಳ ಮತ್ತು ಅಂತಿಮ ಸರಕುಗಳ ಉತ್ಪನ್ನದ ಸಮತೋಲನದ ಮೌಲ್ಯದಲ್ಲಾದ ಹೆಚ್ಚಳದ ಅನುಪಾತವನ್ನು ನಾವು ಹೂಡಿಕೆ ಗುಣಕ ಎಂದು ಕರೆಯುತ್ತೇವೆ. ಇಲ್ಲಿ ನೋಡಿ, ಈ ಒಂದು ಹೂಡಿಕೆಯ ಗುಣಕ K change the K divided by change the A ಅಥವಾ 1 ಭಾಗಿಸು 1 ಮೈನಸ್ MPC ಅಂದರೆ ಮಾರ್ಜಿನಲ್ ಪ್ರೊಪೆನ್ಸಿಟಿವ್ ಕನ್ಸಂಪ್ಷನ್ ಅಂತ ಕರಿತೇವೆ. ಇದಕ್ಕೆ ಸೀಮಂತ ಅನುಭೋಗದ ಪ್ರವೃತ್ತಿ ಅಥವಾ 1 ಬೈ ಭಾಗಿಸು MPC ಅಂತ ಹೀಗಾದರೂ ಕರೆಯುತ್ತೇವೆ ಇದಕ್ಕೆ, ಗೊತ್ತಾಯ್ತಾ? ನೆಕ್ಸ್ಟು 26ನೇ, ವಿದೇಶಿಯ ವ್ಯಾಪಾರದ ಎರಡು ನಿರ್ಬಂಧಗಳನ್ನು ಹೆಸರಿಸಿ ಅಂತ ಕೇಳಿರ್ತಕ್ಕಂಥದ್ದು. ಅದರಲ್ಲಿ ಒಂದನೇದು ಸುಂಕಗಳು, ಎರಡನೇದು ಕೋಟಾಗಳು. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ಪ್ರಶ್ನೆ ನಾನು ಹಿಂದಿನ ತರಗತಿಯಲ್ಲಿ ಬಿಡಿಸಿದ್ದೇನೆ, ಆದರೂ ಕೂಡ ಇಲ್ಲಿ ಸ್ವಲ್ಪ ತಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. 27ನೇ ಪ್ರಶ್ನೆ, ಉತ್ಪಾದನಾ ಸಾಧ್ಯತೆ ಗಡಿ ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಪ್ರಶ್ನೆ. ಲಭ್ಯವಿರುವ ಒಟ್ಟು ಸಂಪನ್ಮೂಲಗಳು ಮತ್ತು ತಂತ್ರಜ್ಞಾನದ ಸಹಾಯದಿಂದ ಉತ್ಪಾದಿಸಲು ಸಾಧ್ಯವಿರುವ ಎರಡು ಸರಕುಗಳ ಉತ್ಪಾದನಾ ಸಾಧ್ಯತೆ ಸಂಯೋಜನೆಗಳನ್ನು ತೋರಿಸುವ ರೇಖೆಗೆ ನಾವು ಉತ್ಪಾದನಾ ಸಾಧ್ಯತೆ ಗಡಿ ಎಂದು ಕರೆಯುತ್ತೇವೆ. ಇದನ್ನು ಉದಾಹರಣೆಯೊಂದಿಗೆ ವಿವರಿಸಿ ಅಂತ ಹೇಳಿರ್ತಕ್ಕಂಥದ್ದು. ಇಲ್ಲಿ ಹತ್ತಿಯ ಸಾಧ್ಯತೆಗಳು, ಇಲ್ಲಿ ಧಾನ್ಯ ಮತ್ತು ಹತ್ತಿ ಈ ರೀತಿ ಎದಲ್ಲಿ 0 ಮತ್ತು 10, ಬಿದಲ್ಲಿ 1 9, ಸಿದಲ್ಲಿ 2 7, ಡಿಯಲ್ಲಿ 3 4, ಇಯಲ್ಲಿ 4 ಮತ್ತು 0. ಇದಕ್ಕೆ ಇಲ್ಲಿ ನೋಡಿ OYದಲ್ಲಿ ನಾವೇನು ಅಳೀತಾ ಇದ್ದೇವೆ ಅಂತಂತಂದರೆ ಇಲ್ಲಿ ಹತ್ತಿಯನ್ನು ಅಳೀತಾ ಇದ್ದೇವೆ. OXದಲ್ಲಿ ನಾವು ಏನು ಅಳೀತಾ ಇದ್ದೇವೆ ಅಂತಂದರೆ ಧಾನ್ಯಗಳನ್ನು ಅಳೀತಾ ಇದ್ದೇವೆ. ಇಲ್ಲಿ ಎ ನೋಡಿ 0 ಈ ಒಂದೇ ಲೈನಲ್ಲಿ ಬರಬೇಕಾಗಿರ್ತಕ್ಕಂಥದ್ದು. ಎ 0 10 ಅಂತಂದರೆ ನೋಡಿ ಫಸ್ಟು ಇಲ್ಲೇನಿದೆ ಅಂತಂದರೆ 0 ಎ ಮತ್ತು ಇಲ್ಲಿ ಈ 10 ಇರ್ತಕ್ಕಂಥದ್ದು, ಹೌದಾ? ಇಲ್ಲಿ ನೋಡಿ 10 ಮತ್ತು 0 ಈ ಒಂದೇ ಈ ಪಾಯಿಂಟ್ದಲ್ಲಿ ಆಗಿದೆಯಲ್ಲ, ಇದನ್ನು ನಾವು ಎದಲ್ಲಿ ನೋಡ್ತಾ ಇದ್ದೇವೆ. ಬಿದಲ್ಲಿ ನೋಡಿ 1 9 ಅಂತಂದರೆ ಇಲ್ಲಿ 1 ಇರುತ್ತೆ, ಈ ಕಡೆ ಇಲ್ಲಿ ನೋಡಿ 1 ಡಿ 9, 9 ಅಂತಂದರೆ ಇಲ್ಲಿರುತ್ತೆ ಅಲ್ಲ, 10ರ ಕೆಳಗಡೆ 9 ಇರ್ತಲ್ಲ. ಓಕೆ, ಸಿದು 2 7 ಅಂತಂದರೆ ಇಲ್ಲಿ 1 ಆದ್ಮೇಲೆ ಎಷ್ಟಿರ್ತದೆ? 2 2 ಸಿ 9 ಅಂದ್ಮೇಲೆ 7. ಹಾಗೆ ಡಿ 3 4, ಇಲ್ಲಿ 3 ಡಿ 4. ಹಾಗೆ ಇ 0 4, 4ನ 4 E ಮತ್ತು 0. ನೋಡಿ, ಈ ರೀತಿಗೆ ನಾವು ಇದಕ್ಕೇನಂತ ಕರಿತೇವೆ ಅಂತಂದರೆ ಉತ್ಪಾದನಾ ಸಾಧ್ಯತೆ ಗಡಿ ರೇಖೆ ಅಂತ ಕರಿತೇವೆ. ಪ್ರೊಡಕ್ಷನ್ ಪಾಸಿಬಿಲಿಟಿ ಮತ್ತು ಕರ್ವ್ ಅಂತ ಕರೀತಾರೆ ಇದಕ್ಕೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ. ಆದರೆ ಉತ್ಪಾದನಾ ಸಾಧ್ಯತೆ ಗಡಿ ರೇಖೆ ಅಂತ ಕರೆಯುತ್ತೇವೆ. ಓಕೆ, ಈ ಔದಾಸೀನ ರೇಖೆಗಂತಂತೂ ನಾನು ಹಿಂದಿನ ಕ್ಲಾಸ್ನಲ್ಲಿ ತಮಗೆ ಬಿಡಿಸಿದ್ದೀನಿ. ಇವೆಲ್ಲ ಬಿಡಿಸಿರ್ತಕ್ಕಂಥ ಪ್ರಶ್ನೆ ಇದೆ ವಿದ್ಯಾರ್ಥಿಗಳೇ. ಮುಂದೆ ನೋಡೋಣ. ಇಲ್ಲಿಗೆ ಇವತ್ತಿನ ತರಗತಿಯನ್ನು ಮುಗಿಸ್ತಕ್ಕಂಥದ್ದು, ಉಳಿದಿದ್ದು ನೆಕ್ಸ್ಟ್ ಕ್ಲಾಸಲ್ಲಿ ನಾನು ತಮಗೆ ಹೇಳ್ತಾ ಇದ್ದೇನೆ.